ನಮಸ್ಕಾರ, sandeep kumar hiremath. ಅಕ್ಷಯ ತೃತೀಯ ದಿನ ಸೆವೆನ್ ಏಯ್ಟಿ ಸಿಕ್ಸ್ ನೋಟುಗಳು, ಫೋರ್ ಫೈವ್ ಸಿಕ್ಸ್ ನೋಟುಗಳು, ತ್ರೀ ಸಿಕ್ಸ್ ನೈನ್ ನೋಟುಗಳು, ತ್ರಿಬಲ್ ಒನ್ನಿಂದ ತ್ರಿಬಲ್ ನೈನ್ ನೋಟುಗಳು ಯಾವ ರೀತಿ ದುಡ್ಡಿನ ರಾಜಯೋಗದ ಪೂಜೆ ಮಾಡ್ಕೊಬೇಕು ಹೇಳ್ಕೊಡ್ತೀನಿ. ವಿಡಿಯೋ ಸಂಪೂರ್ಣವಾಗಿ ನೋಡಿ, ವಿಡಿಯೋ ಎಲ್ಲರಿಗೂ ಫಾರ್ವರ್ಡ್ ಮಾಡಿ. ಈ ಬಾರಿ ಅಕ್ಷಯ ತೃತೀಯ ಮೇ ಹತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶುಕ್ರವಾರದ ದಿನ ಬಂದಿದೆ. ತೃತೀಯ ತಿಥಿ ಬಂದು ತೃತೀಯ ಇರುತ್ತೆ. ಅಭಿವೃದ್ಧಿ, ಏಳಿಗೆ ಅಭಿವೃದ್ಧಿ ಆಗಲಿಕ್ಕೆ ತೃತೀಯ ತಿಥಿ ಭಾಳ ಒಳ್ಳೆಯದು. ಜೊತೆಗೆ ಅವತ್ತಿನ ದಿನ ರೋಹಿಣಿ ನಕ್ಷತ್ರ ಇದೆ, ಸಾಕ್ಷಾತ್ ಕೃಷ್ಣ ಹುಟ್ಟಿರೋ ನಕ್ಷತ್ರ. ಶುಕ್ರವಾರ ಬಂದಿರೋದ್ರಿಂದ ಈ ಬಾರಿ ಅಕ್ಷಯ ತೃತೀಯ ದುಡ್ಡಿನ ರಾಜಯೋಗ ಪ್ರಾಪ್ತಿಗೆ ಯಾವ ರೀತಿ ಪೂಜೆ ತಂತ್ರ ಮಂತ್ರ ಮಾಡ್ಕೊಬೇಕು. Seven eighty six, four five six, three six nine, triple ಒನ್ನಿಂದ triple nine ನೋಟುಗಳು. ವಿಡಿಯೋ ಸಂಪೂರ್ಣವಾಗಿ ನೋಡಿ, ಎಲ್ರಿಗೂ ಫಾರ್ವರ್ಡ್ ಮಾಡಿ. ಮೊದಲಿಗೆ ಅಕ್ಷಯ ತೃತೀಯ ಅಂದರೆ ಏನು? ಅಕ್ಷಯ ಅಂತಂದರೆ ಇಲ್ಲಿ ಸಮೃದ್ಧಿ ಅಂತ ಅರ್ಥ. ಸಾಕ್ಷಾತ್ತು ಸೂರ್ಯದೇವ ಅಕ್ಷಯ ಪಾತ್ರೆಯನ್ನು ದ್ರೌಪದಿಗೆ ಕೊಟ್ಟಂಥ ದಿನ, ಅದಕ್ಕೆ ಅಕ್ಷಯ ತೃತೀಯ ಅಂತೀವಿ. ಪರಶುರಾಮ, ಹಯಗ್ರೀವ ಸ್ವಾಮಿ, ಬುದ್ಧ ಜನಿಸಿದಂಥ ದಿನಕ್ಕೆ ಅಕ್ಷಯ ತೃತೀಯ. ತ್ರೇತಾಯುಗ ಆರಂಭವಾದಂಥ ದಿನ ಅಕ್ಷಯ ತೃತೀಯ. ಆದಿಶಂಕರಾಚಾರ್ಯರು ಕನಕಧಾರ ಸ್ತೋತ್ರನ ರಚಿಸಿದಂಥ ದಿನ. ಸಾಕ್ಷಾತ್ ಗಂಗೆ ದೇವಲೋಕದಿಂದ ಭೂಮಿಗೆ ಬಂದಂಥ ದಿನ. ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ದೇವಿ ಗೋಚಾರ ಆದಂಥ ದಿನಕ್ಕೆ ಅಕ್ಷಯ ತೃತೀಯ ಅಂತ ಕರಿತೀವಿ. ಈ ಅಕ್ಷಯ ತೃತೀಯ ದಿನ ಕಬ್ಬಿನ ಜ್ಯೂಸ್ ಕುಡೀರಿ, ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ಗಳು ನಿವಾರಣೆ ಆಗುತ್ತೆ. ಕಬ್ಬಿನ ಜ್ಯೂಸು ಲಕ್ಷ್ಮಿಗೆ ಬಹಳ ಇಷ್ಟ. ಎರಡನೇದು, ಅನುಕೂಲ ಇದ್ದವರು ಬೆಳ್ಳಿ ಅಥವಾ ಬಂಗಾರ ಖರೀದಿ ಮಾಡಿರಿ, ಪರ್ಚೇಸ್ ಮಾಡಿರಿ. ಅವತ್ತಿನ ದಿನ ಮನೆಗೆ ರೇಷನ್ನು ತೊಗೊಂಬನ್ನಿ. ದವಸ ಧಾನ್ಯಗಳು ವರ್ಷ ಪೂರ್ತಿ ಸಮೃದ್ಧವಾಗಿ ಇರುತ್ತೆ. ಮತ್ತು ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಬೇರೆಯವ್ರು ಯಾರಾದರೂ ದುಡ್ಡು ಹಾಕಬೇಕು, ವರ್ಷ ಪೂರ್ತಿ ಅಕೌಂಟ್ ತುಂಬ ದುಡ್ಡಿರುತ್ತೆ. ಅವತ್ತಿನ ದಿನ ಈ ಸೆವೆನ್ ಏಯ್ಟಿ ಸಿಕ್ಸ್ ನೋಟುಗಳು, ಫೋರ್ ಫೈವ್ ಸಿಕ್ಸ್ ನೋಟುಗಳು, ತ್ರೀ ಸಿಕ್ಸ್ ನೈನ್ ನೋಟುಗಳು, ತ್ರಿಬಲ್ ಒನ್ನಿಂದ ತ್ರಿಬಲ್ ನೈನ್ ನೋಟುಗಳೆಲ್ಲ ತಟ್ಟೆಯಲ್ಲೆಲ್ಲ ಇಟ್ಬಿಟ್ಟು ಸಂಜೆ ಟೈಮು ಅಥವಾ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದುಬಿಟ್ಟು ತಟ್ಟೆ ಅಲ್ಲಿ ತಟ್ಟೆ ಒಳಗಡೆ ಎಲ್ಲ, ತಾಮ್ರದ ತಟ್ಟೆ ಒಳಗಡೆ ಎಲ್ಲ ಇಟ್ಬಿಟ್ಟು ನೀವು ಪೂಜೆ ಮಾಡಿಬಿಟ್ಟು ವಿಷ್ಣು ಸಹಸ್ರನಾಮ ಸ್ತೋತ್ರ ಪಠಿಸ್ಬೇಕು. ಜೊತೆಗೆ ಕನಕಧಾರ ಸ್ತೋತ್ರ ಪಠಿಸ್ಬೇಕು.
ಒಂದೊಂದು ಬಾರಿ ಪಠಿಸ್ಬಿಟ್ಟು ನಂತರ ಆ ನೋಟುಗಳೆಲ್ಲ ನಿಮ್ಮ ಕ್ಯಾಶ್ ಬಾಕ್ಸು ಗಲ್ಲಾ ಪೆಟ್ಟಿಗೆ ಒಳಗಡೆ ಇಟ್ಕೊಳ್ಳಿ. ಯಾಕೆಂದರೆ ಅಕ್ಷಯ ತೃತೀಯ ದುಪ್ಪಟ್ಟು ಮಾಡುತ್ತೆ. ವರ್ಷ ಪೂರ್ತಿ ಹಣ ಅಭಿವೃದ್ಧಿ ಆಗಲಿಕ್ಕೆ, ಏಳಿಗೆ ಅಭಿವೃದ್ಧಿ ಆಗಲಿಕ್ಕೆ, ಧನ ಪ್ರಾಪ್ತಿ ಆಗಲಿಕ್ಕೆ, ಲಕ್ಷ್ಮಿಯ ಪ್ರಾಪ್ತಿ ಆಗಲಿಕ್ಕೆ ತುಂಬ ಭಾಳ ಶ್ರೇಷ್ಠ ಅವತ್ತಿನ ದಿನ ಅಕ್ಷಯ ತೃತೀಯ. ಅಲ್ಲೇ ಇದೆ ನೋಡಿ, ತೃತೀಯ ಅಂದರೆ ಮೂರು ಪಟ್ಟು ಅಂತ, ದುಪ್ಪಟ್ಟಾಗುತ್ತೆ. ಈ ಒಂದು ರಾಜಯೋಗದ ಪೂಜೆ ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗಲಿ. ಮನೆಯಲ್ಲೇ ಯಾವ ರೀತಿ ತಂತ್ರ ಮಂತ್ರ ಪೂಜೆ ವಿಧಿವಿಧಾನ ಮಾಡಬೇಕು, ವಾರಕ್ಕೆ ಒಂದು ದಿನ ಯಾವ ರೀತಿ ಆ ನೋಟುಗಳೆಲ್ಲ ಇಟ್ಕೊಂಡು ಇಟ್ಕೊಂಡು ಪೂಜೆಗಳು ಮಾಡಬೇಕು, ಫೋನ್ ಮಾಡಿ ಹೇಳ್ಕೊಡ್ತೀನಿ. ನಮಸ್ಕಾರ.